ಯಾವಾಗ ಮದುವೆಯಾಗಿ ಒಂದು ಮೂರ್ನಾಲ್ಕು ವರ್ಷ ಆಗಿತ್ತು ಒಬ್ಬರ ಮುಖ ಒಬ್ರು ನೋಡಿದ್ದೇ ಇಲ್ಲ ಯಾರ್ದು ಹೇಳತ್ತೇನ್ರಿ ಕತಿ ನಿಮ್ದು ಹೇಳಕತ್ತೇನ್ರಿ ಲಕ್ಷ ಕೊಡ್ರಿ ಮದುವೆಯಾಗಿ ಮೂರ್ನಾಲ್ಕು ವರ್ಷ ಆದರೂ ಕೂಡ ಒಬ್ರಿಗೊಬ್ರು ಮುಖ ನೋಡಿದ್ದೇ ಇಲ್ಲ ಏನಾದರೂ ಕಾಫಿ ಬೇಕಂದ್ರೆ ಅವ ಅವುಗಳ ಏ ಕಾಫಿ ತೊಂಬರಿ ಆಕೆ ಮುಖ ನೋಡೋದ್ರಿಗೆ ಸಂಸಾರ ಹೆಂಗ ಸಾಗಿತ್ರಿ ಒಂದು ದಿನ ಮನೆ ಒಳಗ ತಾಯಿ ತಂದೆ ಏನೋ ಒಂದು ಅಚಾನಕ್ ಕೆಲಸಕ್ಕಾಗಿ ದೂರದ ಪ್ರಯಾಣದೊಳಗೆ ಹೋದ್ರು ಎರಡು ದಿನ ಇವರ ಉಳ್ಕೊಂಡ್ರು ನೋಡ್ರಿ ಮನೆಯೊಳಗ ಇಬ್ಬರ ಏನು ಒಳಗ ನೋಡೋದು ಅಂತ ತಿಳ್ಕೊಂಡು ಸಂಚನ ಹೊರಗೆ ಅಲ್ಲದಾಡಿ ರಾತ್ರಿ ಬಂದ ಅಟ್ಟ ಮಲಗೋ ಒಂದು ದಿನ ಬೆಳಗ್ಗೆ ಬೇಗ ಹೋಗಬೇಕಾಗಿತ್ತು ಒಂದು ಕೆಲಸದ ನಿಮಿತ್ತವಾಗಿ ಅವಾಗ ವಿಚಾರ ಮಾಡಿದ ನಾನಂತೂ ಹೇಳೋದು ಏಳು ಎಂಟು ಗಂಟೆ ಮುಂದ ಎಚ್ಚರಂತೂ ಆಗೋದೇ ಇಲ್ಲ ಇನ್ನು ಬೆಳಗ್ಗೆ ಬೇಗ ಹೋಗ್ಲಿಲ್ಲ ಅಂದ್ರೆ ನನ್ನ ಕೆಲಸ ಇಂಪಾರ್ಟೆಂಟ್ ಕೆಲಸ ನಿತ್ತು ಹೋಗ್ತದ ಅಂತ ತಿಳ್ಕೊಂಡು ಒಂದ ಹೆಂಡತಿಗೆ ಮಾತಾಡುವಂಗಿಲ್ಲ ಅಗಿಗ ಅಂತ ಹೇಳುವಂಗಿಲ್ಲ ಏನು ಮಾಡೋದು ಅಂತ ವಿಚಾರ ಮಾಡಿ ಒಂದು ಸಣ್ಣ ಚೀಟಿ ಒಳಗೊಂದು ಬರ್ದಿಟ್ಟ ನೋಡ್ರಿ ಏನು ಬರ್ದ ಅಂದ್ರೆ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಅರ್ಜೆಂಟ್ ಹೋಗೋದೈತ ನನ್ನ ಯಸು ಅಂತ ಬರ್ದಿಟ್ಟ ಬರದೇ ಮಲಗುವಲ್ಲಿ ಒಯ್ದಿಟ್ಟ ಮಲಗುವಾಗ ನೋಡಿದ್ಲಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗೋದೈತೆ ಅರ್ಜೆಂಟ್ ನನ್ನ ನೆಬಸು ಅಂತ ಬರ್ದಿದ್ದ ಅದನ್ನ ನೋಡಿರುವಂತ ಹೆಂಡತಿ ಒಳ್ಳೆ ಒಂದು ಚೀಟಿ ತಗೊಂಡು ಅದ್ರೊಳಗೆ ಬರ್ದ್ರಿ ಆಕಿ ಬೆಳಿಗ್ಗೆ ನಾಲ್ಕು ಗಂಟೆ ಆಗತ್ತ ಎದ್ದೇಳ್ರಿ ಅಂತ ಬರ್ದಿದ್ಲು ಅದನ್ನು ತಂದು ತಲೆದಿಂಬ ಕೆಳಗಿಟ್ಲಕ್ಕಿ ಹಿಂಗ ಒಬ್ರಿಗೊಬ್ರು ಮುನಿಸ ಸಂಸಾರ ಆದಿತ್ತೆ ಸಾಧ್ಯನೇ ಇಲ್ಲ ಸಂಸಾರದೊಳಗೆ ಮುನಿಸು ಅನ್ನೋದಿರಬಾರದಂತ ಸಂಸಾರದೊಳಗೆ ಹಠ ಅನ್ನೋದು ಇರಬಾರ್ದಂತ ತಮ್ದೇ ರೀ ಏ ಯಾರು ಕೇಳೋರ್ ಅಂತಿದ್ದ ನಾನು ಹೆಂಡತಿ ನನ್ನ ಮನೆ ಯಾರು ಭಾಳ ಜನ ಕೈ ಮುಗಿದ ಆಯ್ತಪ್ಪ ನಿನ್ನ ನೀನ್ ನೋಡ್ಕೋ ಒಂದು ದಿನ ಅಚಾನಕ್ ಕೆಲಸಕ್ಕೆ ತವರು ಮನೆಗೆ ಹೋದ್ರು ಈಕಿ ಮನೆಗೆ ಹೋಗಿರುವಂತ ಸಂದರ್ಭದೊಳಗೆ ಮತ್ತೆ ಈಕಿ ದೊಡಿ ಮಾತು ಬಿಟ್ಟು ಅತ್ತಿ ದೋಡಿ ಮಾತು ಬಿಟ್ಟಿಲ್ಲ ಅತ್ತೆ ದೊಡ್ಡ ಚಲೋನ ಮಾತಾಡ್ತಿದ್ದ ಅತ್ತೆ ಮತ್ತೆ ಅಳಿಯನ ಮೇಲೆ ಜೀವ ಸೊಸೆನ ಆ ಮಗಳನ್ನ ಸ್ವಲ್ಪ ಧೂಕಕ್ಕೆ ಏ ನನ್ನ ಮಗಳು ಏನ್ ಕೇಳ್ತೀರಿ ಅಂತ ಸುಮ್ ದೂಕಿ ಅಳಿಯನ ಮುಂದೆ ಕರಕೆ ಯಾಕಂದ್ರೆ ಹಳೆಯ ಬೇಕಲ್ರಿ ನಡೆಯಂಗಿಲ್ಲ ಹಳೆಯಾಗ ಭಾಳ ಚಲೋ ಅಡಿಗೆ ಮಾಡಿದ್ಲು ಉಣಿಸಿದ್ಲು ಅಳಿಯ ಬಂದಾನ ಅಂತ ತಿಳ್ಕೊಂಡು ಮಸ್ತ್ ಅವನ ಸಂಪು ಇಟ್ಟು ರಾತ್ರಿ ಹೊರಗೆ ಊಟ ಮಾಡಿ ವಾಕಿಂಗ್ ಹೋದ ಎಷ್ಟು ಮಜಾ ಆಯ್ತು ಕೇಳ್ರಿ ಹೊರಗೆ ವಾಕಿಂಗ್ ಹೋದ ಈಕೇನಿದ್ಲು ಊಟ ಮಾಡಿದ್ಲು ಅವು ಅಂದ್ಲು ಯಾಕೆ ಬೇಕು ಮುನಿಸು ಯಾಕೆ ಬೇಕು ಹಠ ಹಿಂಗಾದ್ರೆ ಸಂಸಾರ ಆದಿತ್ತೆ ಹಿಂಗಾದ್ರೆ ಜೀವನ ಸಾಗಿತ್ತೆ ಊರೊಳಗೆ ಏನಂತ ಮಾತಾಡ್ತಾರೆ ಕಿಮ್ಮತ್ತಾದರು ಐತೆ ಮಗು ಅವು ಬೈಯಾಕತ್ಲು ಅವಾಗ ಯಾಕೆಂದಲು ನಾ ಏನು ಮಾಡ್ಲವ ಏನಿಲ್ಲ ನಿನ್ನ ಗಂಡ ಎಟ್ಟ ಹಠ ಮಾಡಿದರೂ ಕೂಡ ನಿನ್ನ ಗಂಡ ನಿನ್ನ ಮೇಲೆ ಎಟ್ಟ ಕೋಪ ತೋರಿಸಿದ್ರು ಕೂಡ ನೀ ಸಮಾಧಾನ ಆಗಿರು ಏನು ಮಾಡಲಿ ಈಗ ಏನಿಲ್ಲ ನಿನ್ನ ಗಂಡ ಅಲ್ಲೇ ಇರ್ಬೇಕು ಹೊರಗೆ ಒಂದು ಲೋಟದೊಳಗೆ ಹಾಲು ಕೊಡ್ತೀನಿ ಒಯ್ದು ಕೊಡು ಸ್ವಲ್ಪ ತನಗೆ ಹಾಕ್ಕೋಣ ಅನ್ಲಕ್ಕಿ ಅವಾಗ ಹಾಲು ತಗೊಂಡು ಹೋದ್ಲು ಆ ಕಡೆ ಒಂದು ರೂಮ್ ಹೊರಗಡೆ ಇತ್ತು ರೂಮ್ ಒಳಗೆ ಹೋಗಿ ನೋಡ್ತಾಳೆ ಗಂಡ ಅಂತೂ ಇಲ್ಲ ನನ್ನ ಗಂಡ ಎಲ್ಲಿ ಹೋದ ಅಂತ ಹೆಂಗ ಹೊರಗಡೆ ಆ ಕಡೆ ಈ ಕಡೆ ಅಣಿಕೆ ಹಾಕಿ ನೋಡ್ತಾಳೆ ಹೊರಗಡೆ ಅಲ್ಲಿ ದೂರದೊಳಗೆ ವಾಕಿಂಗ್ ಮಾಡಕತ್ತಿದ್ದ ವಾಕಿಂಗ್ ಮುಗಿಸ್ಕೊಂಡು ಬರಬಹುದು ಅಂತ ತಿಳ್ಕೊಂಡು ಅಲ್ಲೇ ಹಾಲ ಕೈ ಒಳಗೆ ಹಿಡ್ಕೊಂಡು ನೆಂತ್ಕೊಂಡ್ಲು ಗಂಡ ವಾಕಿಂಗ್ ಮುಗಿಸ್ಕೊಂಡು ಸ್ವಲ್ಪ ತಡವಾಗಿ ಬಂದ ರಾತ್ರಿ ಹಣ್ಣೊಂದು ಹಣ್ಣುವರಿ ಆಗಿತ್ತು ಯಾವಾಗ ಮನೆಗೆ ಬಂದ ಬೆಡ್ರೂಮ್ ಒಳಗೆ ಹೋದ ಈಕೆ ಅವನಕಿಂತ ಮೊದಲು ಹೋಗಿ ಕುಂತಿದ್ಲಾ ಹಿಡ್ಕೊಂಡ್ರು ಆಕೆ ಕಡೆ ತಿರುಗಿ ನೋಡ್ಲಿಲ್ರ ಒಳ್ಳೆ ಮುಖಾನು ತಿರುಗಿಸ್ಲಿಲ್ಲ ಈಕೆ ನೋಡಾಕತ್ಲು ಅವಾಗ ಅಂದ್ಲು ீ கத முச்சிபரீ அந்த அவ அந்த நான்க முச்சலி நீ முச்சு அந்த நான்கு முச்சலி ரீ நம் கண்டன மணிய தோர்ஸ் நீ இது தவிர மணி அந்த இல்லை கம்மி ஆதார நோட்ரி கரஸ்லேன்னு ஆட்ட விட பல் அல்ல ಹ್ಮ ಅವಾಗ ಗಂಡ ಅವನು ದೊಡ್ಡ ಹಠಗಾರ್ರಿ ಹೇ ಮುಚ್ಚಂಗಿಲ್ಲ ಅಂದ್ರೆ ಮುಚ್ಚಂಗಿಲ್ಲ ಮುಚ್ಚಲಿಲ್ಲ ಅಂದ್ರೆ ಬೇರೆ ಕತಿ ಆಗತ್ ನೋಡ್ರಿ ಏನ್ ಮಾಡಾಕಿ ಸ್ಟಾರ್ಟ್ ಆತ್ ನೋಡ್ರಿ ಜಗಳ ಸ್ವಲ್ಪ ಏನು ಯಾರೋ ಒಬ್ರು ಕದಾ ಮುಚ್ಚಿ ಬಂದಿದ್ರೆ ಹೋಗಿತ್ತು ಈಕಿ ಇವ ಮುಚ್ಚಂತ ಈಕಿ ಇವ ಆಕಿನ ಮುಚ್ಚಲ ಅಂತ ಇವ ಇಬ್ರು ಹಠ ಹಿಡ್ಕೊಂಡು ಕೂತ್ರು ಹಾಲಂತೂ ಆರು ಹೋಗಿಟೋಲ್ಲಿ ಹಾಲಿನ ಲಕ್ಷಣ ಇಲ್ಲ ಅವ್ರಿಬ್ರಿಗೂ ಇಬ್ರು ಒಬ್ರಿಗೊಬ್ರು ಹಠ ಮಾಡ್ಕೊ ಅಂತ ಹಂಗ ಕುಂತು ರಾತ್ರಿ ಕತ್ಲಾಗೇತ್ ಹೊರಗಡೆ ದೂರದೊಳಗ ರೂಮ್ ಕೊಟ್ಟಾರೆ ಮಚ್ಚಲಿಲ್ಲ ಅಂದ್ರೆ ಯಾವ್ದಾದ್ರು ಕಳ್ಳ ಗೀಳ ಬಂದ್ಕಿದಾರೆ ಅದು ಭಯ ಎರಡು ಕುಂತು ನೋಡ್ರಿ ಹಂಗ ಒಂದು ಮುಲಿಗೊಂದು ಒಂದು ಮುಲಿಗೊಂದು ಅವಾಗ ಒಂದು ಈಕರ ಹಾಕಿದ್ಲ ರೀ ಈಗ ಕದಾ ನೀವು ಮುಚ್ಚಲಾಗಿರಿ ನಾನು ಮುಚ್ಚಂಗಿಲ್ಲ ಆದ್ರ ಒಂದು ಶರತ್ ಅಂದ್ಲಕಿ ಏನು ಯಾರ ಮೊದಲು ಮಾತಾಡ್ತಾರಲ್ಲ ಅವರೇ ಹೋಗಿ ಕದಾ ಮುಚ್ಚಬೇಕು ನೋಡ್ರಿ ಅವಾಗ ಆಯ್ತು ಹಂಗೆ ಇದ್ರ ಕುಂತರಿ ಬಾಯಿ ಮುತ್ಕೊಂಡು ಹ್ಮ್ ಅಂತ ಕುಂತ ಈಕ್ಕೂ ಬಾಯಿ ಮಕ್ಕ ಇಟ್ಕೊಂಡು ಮಾತಾಡಂಗಿಲ್ಲ ರಾತ್ರಿ ಹನ್ನೆರಡುವರೆ ಆಗಿತ್ತು ಒಬ್ರಿಗೊಬ್ರು ಮಾತಿಲ್ಲ ಕದ ತಗದಾಯ್ತು ದೆವ್ ಕುತಂಗ ಒಂದು ಮೂಲಿಗೆ ಒಂದು ಎರಡು ಕುಂತು ಒಂದು ಗಂಟೆ ಆಯ್ತು ಬೆಳಗ್ಗೆ ನಾಲ್ಕು ಗಂಟೆ ಆಯ್ತು ಬೆಳಗ್ಗೆ ಏಳು ಗಂಟೆ ಆಯ್ತು ಎಂಟು ಗಂಟೆ ಆಯ್ತು ಇನ್ನು ಇಬ್ರು ಹೊರಗ ತಡಿ ಅಂತ ನೋಡೋಣ ಅಂತ ಈಕೆ ಅವು ಬಂದೋಡ್ರಿ ಅವು ಬಂದ ನೋಡ್ತಾಳೆ ಕದ ತಗದಿದ್ದು ಅಣಿಕೆ ಹಾಕ್ಬೇಕಂತ ಹೋಗಿ ಅನಿಕೆ ಹಾಕ್ತಾಳ ಒಂದು ಬಂದ್ ಮುನಿಗೊಂದು ಒಂದ್ ಮುನಿಗೊಂದು ಕೂತವ್ರಿದ್ಯಾವ ಕೂತಂಗೆ ಯಾವಾಗ ನೋಡಿದ್ಲಿಕ್ಕಿ ಏನಾಗ್ಯತ ಹೋರಿ ಜಾಕಾರ ಮಾಡುವ್ರಿ ಮಸ್ತ್ ಅಡಿಗೆ ಮಾಡಿನ ಊಟ ಮಾಡುವಂತ್ರಿ ಮಾತಾಡ್ಬೇಕಿಲ್ರಿ ಇವು ಹೆಂಗ್ ಕುಂತಾವ್ರಿ ಹ್ಮ್ ಬಂದ ಮಗಳನ್ನ ಮಾತಾಡ್ಸಕತ್ ಮಗಳ ಹ್ಮ್ ಹ್ಮ್ ಅನ್ನಕತ್ಲ ಅನ್ನಕತ್ಲಗ ಈಕೆ ಅವು ಅಂದ್ಲು ಏನಾಗೈತಿ ಕೀಗ ಮಾತಾ ಬರೋಲ್ಲ ಗ್ಯಾವಲ್ಲ ಹೋಲಿಕೆ ನಾನು ಹಳೇನಾರ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಹಳೆ ಅನ್ ಕಡೆ ಹೋಗಿ ಮಾತಾಡ್ಸಕ್ ನೋಡಿದ್ಲು ಅವು ಮಾತಾಡಿದ್ರು ಕದ ಮುಚ್ಚಬೇಕ ಅಳೆಂದ್ರ ನೀವ್ರ ಬರ್ರಿ ಎತ್ ಬರ್ರಿ ಆಕೆಂತ ಹುಚ್ಚದಾಳ ಬುದ್ಧಿ ಲಗ್ಗಿಗಿ ಇವನು ಮಾತಾಡ್ಸಕ್ ನೋಡಿದ್ಲು ಇವ ಬೆದರ್ಗಮ್ ಕುತ ಕೂತ್ರಿ ಏನ್ರ ಮಾತಾಡ್ರಿ ಅಳೆಂದ್ರತ ಯಾಡು ಕಪ್ಪ ಕುಂತಾವು ಅವು ಏನು ತಿಳ್ಕೊಂಡ್ಲು ಅಂದ್ರ ಈಗೀಗೇನ ಇವ್ರಿಬ್ರಿಗೆ ಏನ ಆಗ್ಯತ್ ತೋರ್ ಮನೆ ಬಂದ ಕುಡೇನ ಏನ ದ್ವ ಬಂದ ತಂದು ತಿಳ್ಕೊಂಡ್ಲಕ್ಕ ಏನರ ಹುಚ್ಚಿಡಿದ್ರ ಹಿಡಿದಿರ್ಬೇಕಂತ ತಿಳ್ಕೊಂಡು ಹೊರಗೆಲ್ಲ ಚಿರಾ ಕತ್ಲೋಡ್ರಿ ಏ ಬರ್ರಿ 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 ಇಬ್ಬರಿಗೇನ ಆಗ್ಯತ್ ಎಲ್ಲರೂ ಓಡಿ ಬಂದ್ರಿ ಆಜು ಬಾಜು ಇದ್ದವ್ರು ಎಲ್ಲರು ಬಂದು ನೋಡಿದ್ರು ಒಂದು ಮೂಲಗೊಂದು ಒಂದು ಮೂಲಗೊಂದು ವಾಂಗ್ ಭೀ ಕುತ್ತ ಕೂತಾವ್ರಿ ಎರಡು ಎಲ್ಲರೂ ಬಂದವರ ಮಾತಾಡ್ಸಕ್ಕೆ ನೋಡಿದ್ರು ಹ್ಮ್ ಹಿಂಗದು ಅಂದ್ರಿ ಮಾತು ಏನು ಮಾತಿಲ್ಲ ಏನೂ ಇಲ್ಲ ಇಲ್ಲ ಏನೇ ಆಗೇತಿ ಇವ್ ಕನ್ಕೊಂಡು ಎಲ್ಲರು ಡಾಕ್ಟರ್ಗೆ ಫೋನ್ ಮಾಡಿದರು ಬರ್ರಿ ಬರ್ರಿ ಡಾಕ್ಟರ್ ಬೇಗ ಬರ್ರಿ ಏನೇ ಆಗೇತಿ ಇಬ್ಬರಿಗೂ ಡಾಕ್ಟರ್ ಬಂದು ನೋಡ್ತಾನೆ ಚೆಕ್ ಮಾಡ್ತಾನೆ ಎಲ್ಲ ಆರಾಮದವು ಬಾಯಿಂಗ್ ತೆಗೆದು ನೋಡ್ತಾನೆ ಬಡಿತಾನೆ ಎಷ್ಟ ಬಡದ್ರು ಕೂಡ ಕುಂತ ಕುಂತವ್ರಿ ಯಾವಾಗ ಹಮ್ಮ ಅಂತ ಕುಂತು ಒಂದಾಗ ಒಬ್ರು ಹಂಗ ಬರಕತ್ರು ಜನ ಕೂಡಕತ್ತು ಏ ಇಲ್ಲಿ ಏನ ಆಗ್ಯತ ನೋಡ್ಬೇಕ ನೋಡ್ಬೇಕಂತ ಜನ ಜಾತ್ರೆ ಬಂದಂಗ ಬರಕತ್ತು ಆ ಊರೊಳಗೆ ಪಂಚಾಯತಿ ಮಾಡೋ ಒಬ್ಬ ದೊಡ್ಡ ದಾಡ್ಸಿ ಗೌಡಿದ್ದ ಆ ಗೌಡು ಬಂದ ನೋಡ್ರಿ ಇಲ್ಲಿ ಗೌಡ ಬಂದ ಊರಿನ ಎಲ್ಲ ಪಂಚಾಯತಿ ಮಾಡ್ತಿದ್ದ ಏನಾಗ್ಯ ಸರಿಲಿ ಏನಾಗ್ಯ ನೋಡಬೇಕಂತ ಅವಂದಲಕ್ಕಿ ಯಪ್ಪ ದೇವ್ರು ಬಂದಂಗೆ ಬಂದಿ ನೋಡು ನೋಡಿಲಿ ಯಾಡಕ್ಕೂ ದೇವ್ ಐತ ಏನಾಗ್ಯ ಒಂದು ತಿಳಿಯಲ್ದ ಹ್ಮ್ ಅಂತ ಹೆಂಗ ಕುಂತಾವ್ ಹಂಗ ಕುಂತಾವ ಯಾಡು ಹೊಟ್ಟೆ ಮಾತಾಡೋಲ್ಲ ಆಗ್ಯಾವು ಯಪ್ಪ ಮಾತಾಡ್ಸ ದೇವ್ರು ನಿನ್ನ ದೇವರು ಯಾವಾಗ ಆ ತಿಂಗ ಅಣ್ಣ ಕತ್ಲು ంద ముందు గౌడ అనిగి బా చా పంచాయతీ మారి బంద గౌడ ఇంతవ్ బాల్ బిడ్సౌడ ముందు బందే మాతర అంద ఇవన్న దొడ్డు శబ్ద ధ్వనిగి అర్ధ నడగ కత్లకి గౌడ జోరు ధ్వని మిబ్బన మనుషన్ కర్ద ఏ బాయిలి ఇవర్ నా హింగ మాతాడుస ಅಟ್ಟು ಸರಳ ಮಾತಾಡಂಗಿಲ್ಲ ಇವರು ಒಂದು ಚಲೋ ಒಂದು ಕೆಬ್ಬನದ ರಾಡ್ ತಗೋ ಆ ರಾಡ್ ಒಯ್ದು ಮಸ್ತ್ ಒಲೆಯಾಗ ಆಗ ಕಾಯ್ಸ್ಕೊಂಡ್ ಬಾ ಕೆಂಪಾಗ ಮಾತಾಡ್ತಾರೆ ಹೆಂಗ ಮಾತಾಡಂಗಿಲ್ಲ ನೋಡು ಅಂದ್ ಮಸ್ತ್ ಒಲೆ ಆಗಿಟ್ಟ ಚಳಿ ಕಾಸಿದ ನೋಡ್ರಿ ಕೆಂಪಾಗ ತಗೊಂಡ ಬಂದ ತಗೊಂಡ ಬಂದ ಹಿಂಗ ಕೈ ಒಳಗೆ ಹಿಡ್ಕೊಂಡವ್ರಿಕ್ಕಿ ನಡಗಕತ್ತ ರೀ ಮಾತಾಡ್ಲೇ ಬೇಡ ಮಾತಾಡಲೇ ಬೇಡ ಮಾತಾಡ್ಲೇ ಬೇಡ ಮಾತಾಡಿದ್ರೆ ಕದ ಮುಚ್ಚಬೇಕಾಕತ್ತ ನಡೆಯಂಗಿಲ್ಲ ಇದೆಲ್ಲ ಸಲುವಾಗಿ ಇದು ಅದರ ಲಕ್ಷ್ಯ ಇದಲ್ರಿ ಎದ್ರ ಸಲುವಾಗಿ ಕದ ಮುಚ್ಚಲಾರ್ದಕ್ ಯಾವಾಗ ರಾಡ್ ಕೈ ಒಳಗೆ ಹಿಡ್ಕೊಂಡ ನಡಗಾಕತ್ಲು ಅಲ್ಲಿದ್ದವ್ರು ಅಂದ್ರು ಮೊದಲ ಯಾರಿಗ್ ಕೊಡ್ಲಿ ಅಂದ ಗೌಡ ಬಹಳ ಜನ ಓಟ್ ಇವನ್ ಕಡೆ ನಿಂತ ಕಡೆ ಯಾಕಂದ್ರೆ ತವರ ಮನೆ ಬಂದು ಸಿಕ್ಕಾಕೊಂಡ್ ಬಿದ್ದಿದ್ದವ್ ಏನ್ ಮಾಡಕ್ ಬರಂಗಿಲ್ಲ ಹಳಿಯಾನ ಕಡೆನ ಎಲ್ಲರ ಓಟ ಜಾಸ್ತಿ ಆದವು ಮೊದಲ ಹಳೆಯನ್ ಕಡೆ ಹೋದವ್ ಗೌಡ ಮೊದಲ ದಾಡ್ಸಿ ಮನುಷ್ಯ ಮಸ್ತ್ ಅದ್ರಾಗ ರಾಡ್ ದಪ್ಪ ರಾಡ್ ಹಿಡ್ಕೊಂಡಂದ್ರ ಎಂತ ಜನ ಎದ್ರು ಬಂದ್ರು ನಡಗಬೇಕು ಹೆದರಬೇಕು ಹಿಡ್ಕೊಂಡು ಏ ಅಂದ ಹ್ಮ್ ಹ್ಮ್ ಅಂದ ಮಾತಾಡ್ಲಿಲ್ಲ ಅಂದ್ರೆ ಹೊಡಿತೀ ಅಂದ ಹ್ಮ್ ಅಂದವ ಬಟ್ಟೆ ಇಲ್ಲ ಮಾತಲ್ಲ ಕೊಡ್ಲೇನಂತ ಹೆದರಿಸಿದ ಹ್ಮ್ ಹ್ಮ್ ಅಂದ ಹೆಂಗಾದ್ರೆ ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಒಂದು ಕಾಲಿಗೆ ಕೊಟ್ಟ ನೋಡ್ರಿ ಅವಾಗರ ಮಾತಾಡ್ಬೇಕಿಲ್ರಿ ಅವನು ಗಂಡು ಹುಲಿಯ್ದಂಗೆದ್ ಅವನು ಗಂಡ ಒಟ್ಟೆ ಮಾತಲ್ಲ ಕತಿಲ್ಲ ಹ್ಮ್ ಹ್ಮ್ ಈ ಕಡೆ ಕಾಲಿಗೆ ಒಂದು ಕೊಟ್ಟ ಹ್ಮ್ ಹ್ಮ್ ಬೆಣ್ಣಾಗೊಂದು ಕೊಟ್ಟ ಹ್ಮ್ ಹ್ಮ್ ಇಲ್ಲ ಇಲ್ರಿ ಇನ್ನು ಹಿಂಗ ಸಜ್ಜ ಹಂಗಿಲ್ಲ ತಡಿ ಅಂತ ತಿಳ್ಕೊಂಡು ಆಕೆ ಕಡೆ ಹೋದ ಇವ್ ಗೌಡ ಆಕೆ ಅದರ ಅರ್ಧ ಹೆದ್ರೇ ಬಿಟ್ಟಿದ್ರು ಆಕೆ ಗೌಡ ನಡ್ಕೊಂಡು ಬರುದು ನೋಡಿ ಹೆದ್ರಿದ್ಲಾಕಿ ಅರ್ಧ ಮಾತಾಡ್ಲೇ ಬೇಡ ಮಾತಾಡಿದ್ದಂದ್ರೆ ಇವನ್ ಕಡೆ ಸೋಲೋದಾಕತ್ತ ಅವನಿಗೆ ಗೌಡ ಮಸ್ತ್ ಅದನ್ನ ಮತ್ತೆ ಕಾಸ್ಕೊಂಡು ಬಂದು ಕೈ ಒಳಗೆ ಹಿಡ್ಕೊಂಡು ಏ ಕೊಡ್ ಮಾತಾಡ್ತಿ ಅಂದ ಅಕ್ಕಿಗೆ ಮೊದ್ಲೇ ಸಲ ಹ್ಞೂ ಅಂದಕ್ಕಿ ಎರಡನೇ ಸಲ ಮ್ಯಾಲೆ ಎತ್ತಿದ ಅವಾಗ ಗಪ್ಪಾದ್ಲು ಮೂರನೇ ಸಲ ಇನ್ನೇ ನಿಡಿಬೇಕನ್ನಕ ಮುಚ್ಚುತ್ತೀನಿ ಕದ ನಾನಾ ಮುಚ್ಚುತ್ತೀನಿ ಅಂತ ನೋಡ್ರಿ ಅಲ್ಲಿ ಅವಾಗ ಅಲ್ಲಿದ್ದವ್ರು ಅನ್ಕೊಂಡ್ರು ಓ ಇದು ಕದ ಮುಚ್ಚಲಾರ್ದ ಕದದ ಕತೆ ಏನದು ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮನವೇ ಬಸವಾದಿ ಏನು ಸಂಸಾರಿಗಳಾಗಿರಲಿಲ್ಲವೇ ಸಂಸಾರ ಅಂದ್ರೆ ಹೆಂಗೆ ನಾವು ನೋಡಿ ಕಲಿಬೇಕಂದ್ರೆ ಶರಣರನ್ನು ನೋಡ್ಬೇಕು ಅವ್ರಿಗೆ ಸಂಸಾರ ಇದ್ದಿರಲಿಲ್ಲೇನೋ ಬಹಳ ಸುಂದರ ಬದುಕನ್ನು ಮಾಡಿದವರು ಶರಣರು